Hi, hello, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ಹೇಳ್ದಂಗೆ ಬೇಗನೆ ಅವ್ರಿಗೆ ಮಾಡಿ ಕೊಡಬೇಕು, ಪೂಜೆ ಎಲ್ಲ ಬೇಗ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ನಿನ್ನೆ ಸ್ವಲ್ಪ ಎಡಿಟಿಂಗ್ ಲೇಟ್ ಆಗೋಯಿತು. ಒಂದು 11, 12 ಗಂಟೆನೇ ಆಯಿತು ಎಡಿಟಿಂಗ್ ಎಲ್ಲ. ಮತ್ತು ಆವಾಗ ರಾತ್ರಿ ಎದ್ದು ಪೇಂಟ್ ಎಲ್ಲ ಮಾಡಿ ಲೇಟ್ ಆಯಿತು. ಮತ್ತು ಬೆಳಿಗ್ಗೆ ಎದ್ದೇಳೋದು ಸಹ ಲೇಟ್ ಆಗೋಯಿತು. ಹಾಗಾಗಿ ಅವರು ಹೋದರು. ನಾನು ಅವರಿಗೆ ಚಹಾ ಮಾತ್ರ ಮಾಡಿಕೊಟ್ಟು, ಸ್ವಲ್ಪ ಉಪ್ಪಿಟ್ಟು ಮಾಡಿಕೊಟ್ಟು, ಈಗ ಬೇಳೆ ಕುದಿಲಿಕ್ಕೆ ಹಾಕಿದ್ದೇನೆ. ಬೇಳೆ ಕುದಿಲಿಕ್ಕೆ ಹಾಕಿದ್ದೇನೆ. ಹಾಗೆ ಸ್ವಲ್ಪ ಹಿಟ್ಟು, ಮೈದಾ ಹಿಟ್ಟನ್ನು ಕೂಡ ನಾದಿ ಇಟ್ಬಿಡ್ತೇನೆ. ಅಂದರೆ ನಮ್ಮದು ಒಂದೇ ಗ್ಯಾಸ್ ಇರೋದ್ರಿಂದ ಒಂದೇ ಗ್ಯಾಸ್ ಮೇಲೆ ಎಲ್ಲ ಮಾಡ್ಕೊಳ್ಬೇಕು. ಹಾಗಾಗಿ ಬೇಳೆ ಕುದಿಲಿಕ್ಕೆ ಹಾಕ್ತೆ. ಅದು ಕುದಿಯುವಷ್ಟರೊಳಗಡೆ ಹಿಟ್ಟು, ಮೈದಾ ಹಿಟ್ಟನ್ನು ಕೂಡ ನಾದಿ ಇಟ್ಕೊಂಡ್ಬಿಡ್ತೀನಿ. ಅದು ಸ್ವಲ್ಪ ಸಾಫ್ಟ್ ಆಗುತ್ತೆ, ಎಷ್ಟೊತ್ತಿಗಾದರೂ ಪರವಾಗಿಲ್ಲ ಅಂತ. ಈಗ ಅದನ್ನು ನಾದಿ ಇಟ್ಕೊಂಡ್ಬಿಡ್ತೀನಿ. ಮನೆಯೆಲ್ಲ ಕ್ಲೀನಾಗೇ ಇದೆ. ಅಲ್ಲಿ ಮಾತ್ರ ಬೆಡ್ಶೀಟ್ ಚಿಂಟು ಮಲ್ಕೊಂಡಿದ್ದಾನೆ. ಅವನು ಎದ್ಮೇಲೆ ಅದನ್ನು ಕ್ಲೀನ್ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ಕೊಳ್ತೀನಿ. ಈಗ ಎಲ್ಲ ಹಿಟ್ಟನ್ನು ಕೂಡ ನಾದಿ ಇಟ್ಟಿದ್ದೇನೆ. ಮತ್ತು ಬೇಳೆಗೆ ಸಹ ಬೆಲ್ಲವನ್ನು ಎಲ್ಲ ಜಜ್ಜಿ ಮಿಕ್ಸ್ ಮಾಡಿದ್ದೇನೆ. ಈಗ ಅದನ್ನು ಮಿಕ್ಸಿ ಹಾಕ್ಕೊಳ್ಬೇಕು. ನಾನು ಸಹ ಫಸ್ಟ್ ಒಂದು ಈಗ ಎರಡು ಸರ್ತಿ ನಾನೇ ಸ್ವಂತ ಮಾಡ್ತಾ ಇರೋದು. ಇದು ಎರಡನೇ ಸರ್ತಿ. ನೋಡೋಣ ಹೇಗೆ ಬರುತ್ತೋ ಹೇಗೆ ಇಲ್ವೋ, ಹಾಳಾಗುತ್ತಾ ಅಂತ. ಅಲ್ಲಿ ಬೇಳೆ ಇದೆ. ಈಗ ಮಿಕ್ಸರ್ಗೆ ಇಲ್ಲಿ ಇಟ್ಕೊಂಡು ಹಾಕೊಳ್ತಾ ಇದ್ದೀನಿ.
ಬೇಳೆ ಎಲ್ಲ ಮಿಕ್ಸರ್ಗೆ ಹಾಕಿದ ಮೇಲೆ ಸ್ವಲ್ಪ ಬೇಳೆ ಮತ್ತು ಬೆಲ್ಲದ ನೀರು ಉಳಿದಿತ್ತು. ಹಾಗೆ ಅದನ್ನು ಎಂತಕ್ಕೆ ಏನು ಮಾಡಲಿಕ್ಕೆ ಆಗೋದಿಲ್ವಲ್ಲ, ಹಾಗಾಗಿ ಪಾಯಸ ಮಾಡೋಣ ಅಂತ ಅಂದ್ಕೊಂಡು ಪಾಯಸನೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಇದು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ನಾನೀಗ ಪಾಯಸ ಮತ್ತು ಹೋಳಿಗೆ, ಅನ್ನ ಸಾಂಬಾರು ಮಾಡಬೇಕು. ಈ ಕಡೆ ಪಾಯಸ ಕೂಡ ರೆಡಿ ಆಗ್ತಾ ಇದೆ.
ಫ್ರೆಂಡ್ಸ್, ಈಗ ಬೇಳೆಯನ್ನು ಸಹ ಚೆನ್ನಾಗಿ ಮಿಕ್ಸರ್ಗೆ ಹಾಕಿ, ಗಂಟೆಲ್ದಾಗೆ ಮಿಕ್ಸರ್ಗೆ ಹಾಕಿ ಇಟ್ಟಿದ್ದೇನೆ. ಮತ್ತು ಹಿಟ್ಟನ್ನು ಕೂಡ ನಾದಿ ಇಟ್ಟಿದ್ದೇನೆ. ಇನ್ನು ಸ್ವಲ್ಪ ಇದು ಎಂತ ಬೇಳೆ ಉಳಿದಿತ್ತು, ಸ್ವಲ್ಪ ನೀರು ನೀರಾಗಿತ್ತಲ್ಲ, ಅದನ್ನು ಮಿಕ್ಸರಿಗೆ ಹಾಕಿದರೆ ಹೋಳಿಗೆ ಮಾಡಲಿಕ್ಕೆ ಬರಲ್ಲ ಅಂತ ಹೇಳಿದರು ಅಮ್ಮ. ಹಾಗಾಗಿ ಅದನ್ನು ಸ್ವಲ್ಪ ಪಾಯಸ ಮಾಡುವ ಅಂತ ಅಂದ್ಕೊಂಡು ಸ್ವಲ್ಪ ಎಂತ ರವೆ ಮತ್ತು ಸಕ್ಕರೆ ನೀರನ್ನು ಸ್ವಲ್ಪ ಕುದಿಸಿ, ಏಲಕ್ಕಿ ಅದನ್ನು ಸ್ವಲ್ಪ ಎಲ್ಲ ಹಾಕಿ ಅದನ್ನು ಹಾಕಿ ಸ್ವಲ್ಪ ಕುದಿಸಿ ಆದಮೇಲೆ ಆ ಬೇಳೆನ ಹಾಕಿದರೆ ಪಾಯಸ ಥರ ಆಗುತ್ತೆ. ಅದಕ್ಕೆ ಅದನ್ನು ಮಾಡಿದ್ದೇನೆ. ಈಗ ಸಾಂಬಾರಿಗೆ ಅಂತ ಇದನ್ನು ಹುರ್ಕೊಳ್ತಾ ಇದ್ದೇನೆ. ಒಂದು ಎರಡು ಟೊಮೆಟೊ ಮತ್ತು ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹುರ್ಕೊಳ್ತಾ ಇದ್ದೀನಿ. ಹೋಳಿಗೆ ಸಾರು ಅಲ್ಲ, ಹೋಳಿಗೆ ಸಾರು ಮಾಡಲಿಕ್ಕೆ ಎಲ್ಲ ಐಟಮ್ಸು ಬೇಕಲ್ವಾ, ಹಾಗಾಗಿ ನಾನು ಇದ್ದದ್ರಲ್ಲೇ ಒಂದು ಸಾಂಬಾರನ್ನ ಮಾಡ್ತಾಯಿದ್ದೀನಿ ಅಷ್ಟೇ.
ಈಗ ಸಾಂಬಾರು ಮಾಡೋದಕ್ಕೆ ಅಂತ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ, ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ ಮತ್ತು ಜೀರಿಗೆನ ಹಾಕಿ, ಸ್ವಲ್ಪ ಬಿಸಿ ಆದಮೇಲೆ ಬೆಳ್ಳುಳ್ಳಿನೂ ಹಾಕಿ, ನಾನು ಆಗ ತೋರಿಸಿದ್ನಲ್ವ ಹುರಿದದ್ದು, ಅದನ್ನು ಕೂಡ ಮಿಕ್ಸರ್ಗೆ ಹಾಕಿ ಇಟ್ಕೊಂಡಿದ್ದೆ. ಈಗ ಅದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಎಲ್ಲ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿಕೊಂಡು, ಆಗಲೇ ನಾನು ಬೇಳೆ ಬೇಯಿಸಿದ್ನಲ್ವ, ಅದರದ್ದೇ ಸ್ವಲ್ಪ ನೀರು ತೆಕ್ಕೊಂಡಿದ್ದೆ. ಈಗ ಸಾಂಬಾರಿಗೆ ಸಹ ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಬೇಳೆನೂ ಕೂಡ ಹಾಕ್ಕೊಂಡು ಕುದಿಸ್ಕೊಳ್ಬೇಕು, ಚೆನ್ನಾಗಿರುತ್ತೆ. ಈಗ ಅದಕ್ಕೆ ಸ್ವಲ್ಪ ಅರಿಶಿನ, ಆಮೇಲೆ ಖಾರ, ನಾನಿಲ್ಲಿ MTR sambar ಮಸಾಲಾನ ಹಾಕ್ತಾಯಿದ್ದೀನಿ. ಸಾಂಬಾರು ಮಸಾಲ ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ರೆ ಆಗುತ್ತೆ. ಸ್ವಲ್ಪ ಮೇಲೆ ಕೊತ್ತಂಬರಿನ ಹಾಕಿ ಆದಮೇಲೆ ಅದು ಕುದಿ ಬಂದಮೇಲೆ ನಾನು ಅದನ್ನು ಕೆಳಗಿಳಿಸ್ತಾ ಇದ್ದೀನಿ. ಕೆಳಗಿಳಿಸಿ ಆದಮೇಲೆ ಅದೇ ಒಲೆ ಮೇಲೆ ನಾನು ಈ ಕಡೆ ಅನ್ನಕ್ಕೂ ಇಟ್ಕೊಂಡ್ಬಿಡ್ತೀನಿ, ರೈಸೂ ಆಗೋಗ್ಬಿಡುತ್ತೆ ಅಂತ.
ಈಗ ಎಲ್ಲ ಕೆಲಸನೂ ಮುಗೀತು, ಇನ್ನೇನು ಪೂಜೆ ಮಾಡೋದು ಒಂದೇ ಬಾಕಿ. ಬೇಗ ಬೇಗ ನಾನೀಗ ಸ್ನಾನ ಮಾಡ್ಕೊಂಡು ಬಂದುಬಿಡ್ತೀವಿ, ನಾನು ಮತ್ತು ಚಿಂಟು. ನಾನು <laughs> ಇವತ್ತು ಸಾರಿ ಹಾಕ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸುಮ್ಮನೆ ಖುಷಿಗೋಸ್ಕರನಾದರೂ ಹಾಕ್ಕೊಳ್ಬೇಕಲ್ವಾ. ಇಷ್ಟೆಲ್ಲ ಮಾಡಿನೂ ಜಾತ್ರೆಗಂತೂ ಹೋಗೋಕ್ಕಾಗಲ್ಲ, ಇಲ್ಲೇ ಸುಳ್ಯದಲ್ಲಿದ್ದೀವಲ್ವ, ಹಾಗಾಗಿ ಇಲ್ಲೇ ಮನೆಯಲ್ಲೇ ಇದ್ದರೂ ಪರವಾಗಿಲ್ಲ ಅಲ್ವಾ. ಸಾರಿನ ಇದನ್ನು ಹಾಕ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಸುಳ್ಯ ಜಾತ್ರೆಯಲ್ಲಿ ಹಾಕ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಅಲ್ಲಿ ಆಗಲಿಲ್ಲ, ತುಂಬ ರಶ್ ಎಲ್ಲ ಇರುತ್ತಲ್ವ, ಹಾಗಾಗಿ ಹಾಕ್ಕೊಂಡು ಹೋಗ್ಲಿಕ್ಕಾಗಲಿಲ್ಲ. ಹಾಗಾಗಿ ಈಗ ಮನೆಯಲ್ಲೇ ಪೂಜೆ ಸ್ವಲ್ಪ ಮಾಡೋದ್ರಿಂದ ಹಾಗಾಗಿ ಇದನ್ನು ಉಟ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ.
6 hours later.
Friends, ಈಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ. ಈಗ ಎಲ್ಲ ರೆಡಿಯಾಗಿದೆ. ಪೂಜೆ ಮಾಡೋದೊಂದೇ ಬಾಕಿ. ಪೂಜೆಗೆ ಸ್ವಲ್ಪ ಪ್ರಸಾದ ಮಾಡಬೇಕಲ್ವ, ಹಾಗಾಗಿ ಒಂದು ಎರಡು ಹೋಳಿಗೆನ ನಾನು ಎಲ್ಲ ರೆಡಿ ಇದೆ, ಹೋಳಿಗೆ ಮಾತ್ರ ಅಲ್ವಾ. ಹಾಗಾಗಿ ಹೋಳಿಗೆಗೆ ಒಂದೆರಡು ಹೋಳಿಗೆ ಆದರೆ ಪೂಜೆಗೆ ಸರಿ ಹೋಗುತ್ತೆ. ಹಾಗಾಗಿ ಫಸ್ಟಿಗೆ ಈಗ ಎರಡು ಮಾಡ್ಕೊಂಡ್ಬಿಡ್ತೀನಿ, ಮತ್ತು ಆಮೇಲೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಆರಾಮಾಗಿ ಮಾಡ್ಕೊಳ್ಬೋದು ಅಂತ.
ನಾನಿಲ್ಲಿ ಹೋಳಿಗೆ ಮಾಡಲಿಕ್ಕೆ ಒಂದು ರ್ಯಾಪರನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆನ ಸವರಿಬಿಟ್ಟು ಆಮೇಲೆ ಅದಕ್ಕೆ ಮೈದಾ ಹಿಟ್ಟು ನಾದಿಟ್ಟಿರ್ತೀವಲ್ವ, ಅದನ್ನು ಸ್ವಲ್ಪ ತಗೊಂಡು ಅದಕ್ಕೆ ಅದನ್ನು ಕ್ಲೋಸ್ ಮಾಡಿಕೊಂಡು ಅದರ ಮೇಲೆ ವಾಪಸ್ ರ್ಯಾಪರನ್ನು ಹಾಕಿ ಕ್ಲೋಸ್ ಮಾಡಿಕೊಂಡು ಚೆನ್ನಾಗಿ ಕೈಯಲ್ಲೇ ಸ್ಪ್ರೆಡ್ ಮಾಡ್ಕೊಳ್ಬೋದು. ಎಷ್ಟು ದೊಡ್ಡದು ಬೇಕಾದರೂ ಅಷ್ಟು ದೊಡ್ಡದು ಸ್ಪ್ರೆಡ್ ಮಾಡ್ಕೊಳ್ಬೋದು. ಆ ಥರ ಸ್ಪ್ರೆಡ್ಡೆಲ್ಲ ಮಾಡಿ ಆದಮೇಲೆ ಅದಕ್ಕೆ ಬೇಳೆದ ಹಿಟ್ಟನ್ನೆಲ್ಲ ಹಾಕಿ ನಾವು ಹೇಗೆ ರೋಲ್ ಮಾಡಿ ಇಟ್ಕೊಂಡಿರ್ತೀವಿ ಲಟ್ಟಿಸಲಿಕ್ಕೆ, ಅದೇ ಥರನ ಮಾಡಿಕೊಂಡು ಆ ಪೇಪರಲ್ಲಿ ಮಧ್ಯದಲ್ಲಿ ಇಟ್ಟು ಆಮೇಲೆ ಸ್ವಲ್ಪ ಎಣ್ಣೆ ಮೇಲೆ ಕೆಳಗೆಲ್ಲ ಹಾಕಿ ಅದರ ಮೇಲೆ ವಾಪಸ್ ರ್ಯಾಪರ್ ಇಟ್ಟು ಅದನ್ನು ಕೈಯಲ್ಲೇ ಆರಾಮಾಗಿ ನಾವು ಮಾಡ್ಕೊಳ್ಬೋದು. ಕೈಯಲ್ಲೇ ಈ ಥರ ಸ್ಪ್ರೆಡ್ ಮಾಡ್ತಾ ಹೋದರೆ ಎಷ್ಟು ದೊಡ್ಡದು ಬೇಕಾದರೂ ನಾವು ಮಾಡ್ಕೊಳ್ಬೋದು. ತುಂಬಾ ಈಸಿ ಇದೆ. ನನಗೆ ಮೊದಲು ಕಷ್ಟ ಕಷ್ಟ ಅಂತ ಅಂದ್ಕೊಳ್ತಿದ್ದೆ, ಆದರೆ ಈಗ ಇಷ್ಟೊಂದು ಈಸಿನಾ ಅಂತ ಅನಿಸುತ್ತೆ. ಕಷ್ಟ ಏನಿಲ್ಲ, ಈ ಥರ ತೊಟ್ಟೆ ಪೇಪರಲ್ಲಿ ಈ ಥರ ಮಾಡಿಕೊಂಡ್ರೆ ತುಂಬಾ ಈಸಿ. ನನಗಂತೂ ಸುಲಭ ಅಂತ ಅನಿಸ್ತು. ನೋಡಿ, ಈ ಥರ ಕೈಯಲ್ಲೇ ಮಾಡ್ಕೊಳ್ಬೋದು, ತುಂಬಾ ಈಸಿ ಇದೆ. ನಮ್ಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ಸಹ ಮಾಡ್ಕೊಳ್ಬೋದು. ಸೊ ನೀವು ನೋಡ್ಬೋದು, ಈಗ ಎಲ್ಲ ಹೋಳಿಗೆ ಮಾಡಿ ಎಲ್ಲ ಆಯಿತು. ಇನ್ನೂ ಅರ್ಧ ಬಾಕಿ ಇದೆ. ನಾನೀಗ ಸ್ವಲ್ಪ ಮಾತ್ರ ಮಾಡಿಕೊಂಡೆ, ಒಂದು ನಾಲ್ಕೈದು ಮಾಡ್ಕೊಂಡಿದ್ದೀನಿ ಅಷ್ಟೇ. ಈಗ ನಾನು ದೇವರಿಗೆ ಅಂತ ನೈವೇದ್ಯ ಮಾಡಿ ದೇವರಿಗೆ ನೈವೇದ್ಯ ಮಾಡಬೇಕು ಅಂತ ಮಾಡಲಿಕ್ಕೆ ಸ್ವಲ್ಪ ಎಲ್ಲ ತೆಗೆದು ಇಟ್ಕೊಳ್ತಾ ಇದ್ದೀನಿ. ನಾನು ನಮ್ಮ ಕಡೆ ಹೇಗೆ ಪ್ರಸಾದನೆಲ್ಲ ಒಂದೇ ತಟ್ಟೆಯಲ್ಲಿ ಹಾಕಿ ಮಾಡ್ಕೊಳ್ತಾರೋ ನಾನು ಕೂಡ ಅದೇ ರೀತಿಯೇ ಮಾಡ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ಈಗ ಎಲ್ಲ ಮುಗಿಸ್ಕೊಂಡು ಇನ್ನು ಸ್ವಲ್ಪ ಹಿಟ್ಟು ಇತ್ತಲ್ವ, ಅದನ್ನು ಕೂಡ ಮಾಡಿ ಎಲ್ಲ ಮುಗಿಸಿದ್ದೇನೆ. ನಾನು ಅದಷ್ಟು ಮಾಡುವಾಗ ಇವ್ನು ನೋಡಿ ಇಲ್ಲಿ ಎಷ್ಟು ಹರಿವಿದ್ದಾನೆ ಅಂತ, ಎಷ್ಟು ಎಲ್ಲ ಕಿತ್ತಿ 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 ಹಾಕ್ತಾನೆ. ನಾನೊಂದು ದಿನಕ್ಕೆ ಒಂದು 10 ಸರ್ತಿ ಎಲ್ಲ ಜೋಡಿಸಬೇಕು.
ಏನು ದೀದಿ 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 ದೀದಿ. ಈಗ ಆಲ್ರೆಡಿ ಸಾಯಂಕಾಲ ಆಗಿದೆ. ನನ್ನ ಹಸ್ಬೆಂಡ್ ಬರೋ ಟೈಮು. ನಾವು ಸಹ ಎಲ್ಲ ಪೂಜೆ ಎಲ್ಲ ಆಗಲೇ ಮುಗಿಸ್ಕೊಂಡಿದ್ವಲ್ಲ, ಅದನ್ನೆಲ್ಲ ಊಟ ಮಾಡಿ ಎಲ್ಲ ಪಾತ್ರೆ ಸಹ ಹಾಗೇ ಇದೆ. ಅಲ್ಲಿ ನೋಡ್ಬೋದು, ಅಲ್ಲೆಲ್ಲ ಹಾಗೇ ಇದೆ, ಪಾತ್ರೆ ಸಹ ಹಾಗೇ ಇದೆ. ಇನ್ನೂ ಸ್ವಲ್ಪ ಲೇಟ್ ಆಯ್ತಲ್ಲ ಪೂಜೆ ಮಾಡೋದು, ಹಾಗಾಗಿ ಗುಡಿಸ್ಲಿಲ್ಲ, ಸಾಯಂಕಾಲನೇ ಗುಡಿಸಿದ್ರೆ ಆಯಿತು ಅಂತ. ಹೂವೆಲ್ಲ ಚೆಲ್ಲಿದೆ ನೋಡಿ, ಚಿಂಟುನೇ ಎಲ್ಲ ಹಾಳು ಮಾಡಿ ಬಿಸಾಕಿದ್ದಾನೆ ಈಗ. ಈ ರೂಮಲ್ಲಿ ಸಹ ಹಾಗೆ ಕಸ ಬಿದ್ದು ಎಷ್ಟು ತಿಪ್ಪೆ ಬಿದ್ದಾಗೆ ಬಿದ್ದಿದೆ, ಅಲ್ಲಿ ಸಹ ಹಾಗೆ ಬಿದ್ದಿದೆ. ಈಗ ಎರಡನ್ನೂ ಸಹ ಕ್ಲೀನ್ ಮಾಡಿ ಅವರು ಬರೋಷ್ಟ್ರೊಳಗಡೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಬೇಕು. ಇನ್ನು ರಾತ್ರಿ ಅಡುಗೆಗೆ, ರಾತ್ರಿ ಅಡುಗೆ ಅಂತ ಇಲ್ಲ, ಅದೇ ಅನ್ನ ಸಾಂಬಾರು ಮತ್ತು ಹೋಳಿಗೆ ಎಲ್ಲ ಉಂಟಲ್ವ, ಸ್ವಲ್ಪ ಪಾಯಸ ಸಹ ಉಂಟು. ಅದರಲ್ಲೇ ಇವತ್ತು ನೈಟ್ ಊಟ ಮುಗಿಸ್ಕೊಳ್ತೇನೆ. ಇನ್ನು ಇಷ್ಟೇ ಇಷ್ಟೇ ಇಷ್ಟು ಉಳಿದಿರೋದು ಅವ್ರಿಗೆ ಇದು ಕರೆಕ್ಟ್ ಆಗುತ್ತೆ. ಸೊ ಅವ್ರಿಗೆ ಇದಂದರೆ ತುಂಬ ಇಷ್ಟ ಹೋಳಿಗೆ ಅಂದರೆ. ಹಾಲು ತೆಕ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ, ಹಾಲಲ್ಲಿ ಇನ್ನೂ ಸಹ ಚೆಂದ ಆಗ್ತದೆ ಅಂತ ಹೇಳಿದ್ದಾರೆ. ನಾನು ಸಹ ಫಸ್ಟ್ ಟೈಮ್ ತಿನ್ನೋದು, ಇನ್ನೂ ತಿನ್ನಲಿಲ್ಲ. ಇನ್ನು ಪಾತ್ರೆ ಎಲ್ಲ ಹಾಗೇ ಇದೆ, ಬೇಗ ಬೇಗ ಕ್ಲೀನ್ ಮಾಡ್ಕೊಳ್ಬೇಕು.
A few moments later.
ನನ್ನ ಹಸ್ಬೆಂಡ್ ಕೂಡ ಬಂದರು, ಹಾಲು ತಗೊಂಡು ಬಂದಿದ್ದರು. ಹಾಲನ್ನು ಬಿಸಿ ಮಾಡಿ ಈಗ ಅವರಿಗೆ ಕೊಡ್ತಾಯಿದ್ದೀನಿ. ಹೋಳಿಗೆ ಹಾಕಿ ಸ್ವಲ್ಪ ಹಾಲು ಸಹ ಬಿಸಿಯಾಗಿ ಸ್ವಲ್ಪ ತಣ್ಣಗಾಗಬೇಕು. ಓಕೆ ಫ್ರೆಂಡ್ಸ್, ಅವರು ಸಹ ಊಟ ಮಾಡಿದರು, ಚೆನ್ನಾಗಾಗಿದೆ ಅಂತ ಹೇಳಿದರು. ಎಲ್ಲರೂ ಸಹ ಊಟ ಮಾಡಿ ಆಯಿತು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋನ ಎಂಡ್ ತನಕ ನೋಡಿದಿರಾ, thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆ thank you for watching. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.